ಭಾರತೀಯ ಚುನಾವಣಾ ಆಯೋಗವು ನೂತನ ತಂತ್ರಜ್ಞಾನ ಆಧಾರಿತ ವ್ಯವಸ್ಥೆಯನ್ನು ಪರಿಚಯಿಸುತ್ತಿದ್ದು, ಮತದಾನ ದಿನದ ವೇಳೆ ಅಂದಾಜು ಮತದಾನ ಶೇಕಡಾವಾರು ಪ್ರಮಾಣವನ್ನು ಜನತೆಗೆ ತ್ವರಿತವಾಗಿ ತಲುಪಿಸಲು ಸಿದ್ಧವಾಗಿದೆ. ಪ್ರತಿ 2 ಗಂಟೆಗೆ ಮತಗಟ್ಟೆ ಅಧಿಕಾರಿಗಳು ತಮ್ಮ ಮತಗಟ್ಟೆಗಳಲ್ಲಿ ಶೇಕಡಾವಾರು ಮತದಾನವನ್ನು ನೇರವಾಗಿ ಹೊಸ ಇಸಿಐ ನೆಟ್ ಆಪ್ನಲ್ಲಿ ನಮೂದಿಸುವ ವ್ಯವಸ್ಥೆ ಜಾರಿಗೆ ತರುತ್ತಿದೆ. ಈ ಮಾಹಿತಿಯನ್ನು ಕ್ಷೇತ್ರ ಮಟ್ಟದಲ್ಲಿ ತಕ್ಷಣವೇ ಸಂಗ್ರಹಿಸಲಾಗುತ್ತದೆ. ಅಂದಾಜು ಶೇಕಡಾವಾರು ಮತದಾನದ ಮಾಹಿತಿಯನ್ನು ಹಿಂದಿನಂತೆ ಪ್ರತಿ 2 ಗಂಟೆಗೊಮ್ಮೆ ಪ್ರಕಟಿಸಲಾಗುವುದು. ಈ ಮಾಹಿತಿ ನವೀಕೃತ ವೋಟರ್ ಟರ್ನ್ಔಟ್ ಆಪ್ ಮೂಲಕ ಲಭ್ಯವಾಗಲಿದೆ. ಈ ನಡುವೆ 17C ಅರ್ಜಿ ಸಲ್ಲಿಸುವ ಕಾನೂನುಬದ್ಧ ಪ್ರಕ್ರಿಯೆಯಲ್ಲಿ ಯಾವುದೇ ಬದಲಾವಣೆ ಇರುವುದಿಲ್ಲ ಎಂದು ಆಯೋಗ ಸ್ಪಷ್ಟಪಡಿಸಿದೆ. ಬಿಹಾರ ಚುನಾವಣೆಗೂ ಮೊದಲು ಈ ನವೀಕೃತ ವ್ಯವಸ್ಥೆ ಇಸಿಐ ನೆಟ್ ಆಪ್ನಲ್ಲಿ ಸಂಪೂರ್ಣವಾಗಿ ಅಳವಡಿಸಲಾಗುವುದು ಎಂದು ಆಯೋಗ ತಿಳಿಸಿದೆ.